Pushpa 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 Pushpa.
ಡಾಕ್ಟ್ರ ಕಾಣಿಸ್ತಿಲ್ಲ, ಎಲ್ಲಂತ ಹುಡುಕಾಡ್ಲಿ?
ಕಣ್ಣಿಗೆ ಹೊಟ್ಟು ಮುಳ್ಳು ಹೊಡೆದ್ರೆ ಯಾರು ಕಾಣಿಸುದಿಲ್ಲ ನಿಂಗೆ. ಸೈಡ್ ನೋಡು, ಸೈಡ್ ನೋಡು, ಮೆಟ್ಟಿಕ್ವ ಮತ್ತೆ. ಅಲ್ಲ, ನಿಂಗೇನಾಗಿದ್ದು ಆ ನಮೂನಿ ಡಾಕ್ಟ್ರಿಗೆ ಕರಕ್ಕೆ?
ಆವಾಜ್ ಮಾತ್ರ ಬರ್ತಿದೆ, ಆವಾಜಿನ ಮನುಷ್ಯ ಎಲ್ಲಿರುವನು?
ಮತ್ತೆ ಮುಂದೆ ಬಂದ್ರೆ ಬೇರೆದಾಗಿತ್ತು, ಹಿಂದೆ ಹೊಳಿ ಗನದಾಯ್ತು.
ನೀವು ಯಾರು?
ಅಲ್ಲ, ನೀನು ಏನು, ನಾ ಯಾರು?
ನೀವು
ಈ ಕೂಟಲ್ ಹಾಕ ಬಂದು ಕಂಡ್ರೆ ನಾ ಯಾರು ಕಂತೆ? ಬೇಡವಂಕಂತೇನೆ ನನ್ನ ಕಣ್ಣಿಗೆ. ನಾ ಡಾಕ್ಟ್ರು. ಯಾ ಡಾಕ್ಟ್ರು ಅಂದ್ರೆ ಅವರ ಅಮೇರಿಕಾನ್ ಡಾಕ್ಟ್ರು. ಅಮೇರಿಕಾನ್ ಹೆಂಗೆ ನೋಡ್, ಚಸ್ಮಾ ಹಾಕ ಬಂದಾಗೆ ತಿಳ್ಕೊಂಬೇಕು, ಗ್ಲಾಸ್ ಇಲ್ಲ ಅವಾಗೆ ತಿಳ್ಕೊಂಬೇಕು ಅಮೇರಿಕಾದವ ಏನ್ ತಲೆ ಹೆಂಗೊಳದಳಿ.
ಅಯ್ಯಯ್ಯೋ, ನಿಮ್ಮ ನೋಡಿದ್ರೆ ನಂಗೆ ಡಾಕ್ಟರ್ ತರ ಕಾಣಿಸ್ಲಿಲ್ಲ.
ಮತ್ತಾರು?
ಸುಂದರಿ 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 ಸುಂದರಿ, ನಿನ್ನ ಸುಂದರ ಮುಖದಲ್ಲಿನ ಚಿಂತೆ ಇದೆ. ಸುಂದರಿ ಸುಂದರಿ ನೀನು ಸುಂದರಿ ಸುಂದರಿ, ನಿನ್ನ ಸುಂದರ ಮುಖದಲ್ಲಿನ ಚಿಂತೆ ಇದೆ. ಚಿನ್ನ ಚಿನ್ನ ನನ್ನ ನೋಡು, ನನ್ನ ಜೊತೆ ಮಾತನಾಡು, ಮಾತುಗಳಲ್ಲಿ ಹಾ ಹಾಡು ಹಳ್ಳಿ ಹಾಡು. ಅವ್ರ ತರ ಕಂಡ್ರಿ ನೀವು ನನಗೆ. ಅಯ್ಯೋ ಅಮ್ಮ,
ಅಲ್ಲ, ನೀ ಡಾಕ್ಟ್ರೇ ಹೇಳ್ಕೊರ್ದೆ ಅಲ್ಲ, ಯಾಕೆ ಕರ್ದದದು?
ಬ್ಯಾನೆ ಕಡಿಮೆ ಮಾಡಕ್ಕೆ.
ಏನ್ ಹೊಟ್ಟೆ ನೋಯಿತಾ? ಮತ್ ಪುಷ್ಪ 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 ಹಿಂಗ್ ಹೊಟ್ಟೆ ನೋವು ಬರ್ಲಾಗಿತ್ತ ಹಿಂಗ್ ಕುಣಿಬೇಕಾದ್ರೆ?
ಅದು ಹಾಗೆ ನಂಗೆ ಹೊಟ್ಟೆ ನೋವು ಎದ್ದ ತಕ್ಷಣ ಅದು ಹಂಗ ಪುಷ್ಪ ಪುಷ್ಪ ಹೊಟ್ಟೆ ನೋವು ಎದ್ರೆ ಸಾಕು, ತಡ್ಕೊಳಕ್ ಆಗ್ಲಾರ್ದೇನೆ ಒಂದ್ ನಮೂನೆ ಆಗಿ ಒಳಗೆ ಹಿಡ್ಕೊಂಡು ಹಿಂಗಾಗಿ ಒದ್ದಾಡ್ದಂಗ ಆಗತ್ತೆ.
ಒದ್ದಾಡ್ದೆ ಈಗ ನೀನು ಹಿಂಗ್ ಹಿಂಗ್ ಮಾಡ್ಕೊ ಒದ್ದಾಡದಿದ್ದು ಚಂದ ಒದ್ದಾಡ್ದೆ. ಹೊಯ್ಡಾಡ್ ಹೊಯ್ಡಾಡ್ ಗನ್ನ ಹೊಯ್ಡಾಡ್.
Pushpa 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 Pushpa.
ಆಯ್ತಾಯ್ತು, ಸಾಕ್ ಸಾಕ್ ಸಾಕ್. ಪುಷ್ಪ ಬತ್ತೆ ಬೀಳದಲ್ತೆ ಎತ್ಕೊಂಡೆ. ರಾಶಿ ಪುಷ್ಪ ಪುಷ್ಪ ಮಾಡ್ತಿದ್ದು, ಬೆಳಕ್ ಮಾಡ್ತಿದ್ದು, ಪುಷ್ಪ ಪುಷ್ಪ ಅಳ್ಕೊಂಡೆ.
ಡಾಕ್ಟ್ರೇ ಡಾಕ್ಟ್ರೇ, ನಂಗ ನೋಯುತ್ತ, ನಂಗ ನೋಯುತ್ತ, ನಂಗ ನೋಯುತ್ತ.
ಆ ನೋಯ್ತಾ ಏನ್ ಗೋಣಿ?
ಹೊಟ್ಟೆ ನೋವು.
ಹೊಟ್ಟೆ ನೋವು? ಆ ಹೊಟ್ಟೆ ನೋವು ಏನ್ ತಿಂದಿದೆ ನೀನು?
ಅಯ್ಯೋ, ಬೆಳಗ್ಗೆ ಎದ್ದು ಕಬಾಬ್ ತಿಂದಿದ್ದೀನಿ, ಆಮೇಲೆ ಮಟನ್ ಸುಕ್ಕ ತಿಂದಿದ್ದೀನಿ, ಆಮೇಲೆ ಲಾಲಿಪಾಪ್ ತಿಂದಿದ್ದೀನಿ, ಆಮೇಲೆ ಗುಬ್ಬಿ ಮಾಂಸ ತಿಂದಿದ್ದೀನಿ, ಆಮೇಲೆ ಕಾಗೆ ಮಾಂಸ ತಿಂದಿದ್ದೀನಿ.
ಆ ಆ ಮತ್ತೆ ಆ ಹಂಗಾರೆ ಬಿಟ್ರೆ ನಂಗೂ ತಿಂತೆ ನೀನು.
ಟೋಟಲ್ ಆಗಿ ಎಲ್ಲಾದ್ರೂ ಮಾಂಸ ತಿಂದ್ಬಿಟ್ಟಿದ್ದೀನಿ. ಜಾಸ್ತಿ ಹೊಟ್ಟೆ ನೋವು ಬಂದ್ರೆ ನಾನು ನೋಡಿಲ್ಲ ಡಾಕ್ಟ್ರೇ, ನೀವು ಇಂಜೆಕ್ಷನ್ ಮಾಡೋದು ಬೇಡ ನಿಮ್ಮನ್ನೇ.
ಹಿಂಗೆ ತಿಂದೆ ತಿಂದೆ ನಾ ಮಾತಾಡಿ ಚೆಕ್ ಮಾಡ್ತೆ ಮತ್. ಆ ಸೈಡ್ ಹೋಗ್ ಸೈಡ್ ಹೋಗ್, ರಶಿ ಮುಂದೆ ಬರ್ಬೇಡ.
ಅಮ್ಮ, ಅಯ್ಯೋ,
ನಿಲ್ಲು, ಮಾತಾಡಿ ಮಾತಾಡಿ, ನಾನು ಸ್ಟೆಥೋಸ್ಕೋಪ್ ಎಲ್ಲ ತೆಗಿಬೇಕು, ರಶಿಗಿಲಿ ಬೇಡ, ಮಾತಾಡಿ ನಿಲ್ಸ್.
ಇವನೇ ಭೂಮಿ ಬಿಟ್ಟು ಮ್ಯಾಕ್ ಎದ್ದಿಲ್ಲ, ಇನ್ ಇವನ್ ಸ್ಟೆಥೋಸ್ಕೋಪ್ ಎಲ್ಲಿದು ದೇವರೇ ಬಲ್ಲ.
ಈಗ ಮಾತು ತೊಂಡಿತಲ್ಲ, ಅದು ಬಿಸಿ ಮಾಡ್ಬೇಕಾಗ್ತಿದ್ದು. ಮಾತಾಡಿ ತಡಿ.
ಸರ್, ಏನ್ ಸರ್ ಅಷ್ಟೊಂದು ಜೋತಾಡ್ತಾ ಇದೆ ನಿಮ್ದು?
ಆ ಜೋತಾಡ್ತೈತಾ? ಬಗ್ಸ್ತೆ ಬಿಡುವೆ ಮತ್ತೆ. ಬಾ, ಚೆಕ್ ಮಾಡ್ತೆ ಮಾತಾಡಿ, ಚೆಕ್ ಮಾಡ್ತೆ ಮಾತಾಡಿ.
ದೇವರಾಣೆ ನನಗೆ ಅರ್ಥ ಆಗ್ಲಿಲ್ಲ
ಬರೀ ಇದೇ ನೆಗಾಡ್ತಿದ್ದಿದ್ದು. ಜೀವ ಎಲ್ಲ ತಾರ್ಗುಡ ನಂಗೆ ನಂದು ಜೋತಾಡ ನೋಡ್ದಾಗೆ ನಿಂಗೆ ಜೀವ ತಾರ್ಗುಡೋದು ಹೋಯ್ತದಲ್ಲ. ಈ ಪುಷ್ಪ ಪುಷ್ಪ ಮಾಡ್ದಾಗೆ ಗೊತ್ತಾಗಿತ್ತು ಇದ್ರದ್ದು ಯಾವ್ದು ಇಲ್ಲ ಕಂಡೆ. ಬಾ ಹಂಗಲ್ ಮಾತಾ ಚೆಕ್ ಮಾಡ್ತೆ.
ಸರ್.
ಆ
ಅದನ್ನ ಎಲ್ಲಿಡುವ?
ಯಾವ್ದು?
ಇದು
ಎದೆಗೆ? ಏ ಇಲ್ಲಿ ಮೇಲೆ ಇಲ್ಲಿ ಇಡ್ತೀವಿ.
ಇಲ್ಲಿ
ಹಾ ಹಂಗ್ ನೋಡಿ ಬೆಗ್ಗಿ ನೆಗ್ಗಿ ಬಂತು.
ಅಲ್ಲ ಸರ್,
ಎಟ್ಟೊತ್ತಿಗಿಲ್ಲ ಮ್ಯಾನ್ ಹೊತ್ಲಿ ಹಂಗಾಗಿದ್ದು ಬೇವರ್ಸಿಗೆಟ್ಟವ.
ಡಾಕ್ಟರ್ ಸರ್, ಇದು ನಿಮಗೆ ನಿಲ್ಕದೇ ಇಲ್ಲ, ಹೇಗಿಡ್ತೀರಾ
ಹಾ ಅದಕ್ಕೆ ದೊಡ್ಡ ತಂದೆ.
ಸರ್? ಅದು ದೊಡ್ಡದಿದೆ, ನೀವು ದೊಡ್ಡದಾಗಿಲ್ವಲ್ಲ
ಆ ದೊಡ್ಡಿಲ್ಲ, ಯಾಕಂದ್ರೆ ಬೆಳಿಲಿಲ್ಲ ಹೊಟ್ಟೆ. ಮುಂದ್ ಬಾ, ಮುಂದ್ ಬರೇ. ಇದಕ್ಕೆ ಜೀವ ತರ್ಗುಡ್ತಿಲ್ಲ, ಏನು ಆಗ್ತಿಲ್ಲ, ಬೆಕ್ಕಿಳೆ ಮಾಡ್ತಿದ್ದಿದ್ದು. ಜಾಸ್ತಿ ಮುಂದ್ ಬರ್ಬೇಡ, ಮೆಟ್ಟಿಗೆ ಹೋಗ್ಬೇಕು ಕಾಣ್ತೇವೆ.
ಸರ್.
ಜನಗಣಮನ ನಿಂತಲ್ಲಿ ನಿಲ್ ಮಾತಾಡಿ ಬಗ್ಗು.
ಯಾಕೆ ಸರ್ ಬಗ್ಗಿದ್ರೆ ಮಾತ್ರ ಚೆಕ್ ಮಾಡ್ತೀರಾ, ಯಾಕೆ ನಿಂತ್ರೆ ಚೆಕ್ ಮಾಡಕ್ಕಾಗಲ್ವಾ?
ಇಲ್ಲ, ಸ್ಟೆಥೋಸ್ಕೋಪ್ ಸಣ್ಣತ್ತಿದ್ದು. ಏನು ಬಗ್ಗಬೇಡ, ಮುಂದಿದ್ದಂಗ ಸತ್ತೆ ಬಿಡುವ.
ಮತ್ ನೀವೇ ಹೇಳಿದ್ದಲ್ವಾ ಮಾರಾಯರೇ ಬಗ್ಗು ಅಂತ.
ರಷ್ಯಾ ಏಸ ಮಾಡ್ತಿತ್ತು, ಇದಕ್ಕೇನ್ ಮಾಡೋದಿಲ್ಲ. ನೀನ್ ಮಾತಾಡಿ 12 ಸಲ ಮುಟ್ತಿದ್ದು, ತಂದಾಗುತ್ತಿದ್ದು. ನೀನ್ ಮಾತಾಡಿ ಬಾ. ಆ ಮ್ಯೂಸಿಕ್ ಮತ್ತೆ ಈ ಟೈಮಿಗೆ ಕೊಡ್ತಲ್ಲ ನೀನು. ನಿಂಗೆ ಆ ಬಳ್ಳಿ ಕೇಳ್ದಿದ್ದಂಗ ಬಳ್ಳಿ ಹಿಡ್ದವ್ ಈ ಟೈಮಿಗೆ ಈ ಮ್ಯೂಸಿಕ್ ಕೊಡ್ತೀಯ? ನಂಗಿದೆ ಇದೆ ಇದೆ ನೋಡ್ದೆ ನೋಡ್ದೆ ಹೆಂಗ್ ನಡ್ಕೆಲ್ಲ ಬತ್ತಿತ್ ಕೈಯೆಲ್ಲ ಈ ಮ್ಯೂಸಿಕ್ ಕೊಟ್ರೆ.
ಸರ್, ನಂದು ಡವ ಡವ ಅಂತಿದೆ.
ಹಾ, ಕಡಕೆ
ಅದೇ ನೀವು ಅದನ್ನ ಹಿಂಗೆ ಇಡಕ್ಕೆ ನನಗೆ.
ಮಾತಾಡಿ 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 ಮತ್ತೆ ಸ್ವಲ್ಪ ಚೆಕ್ ಮಾಡ್ತೆ.
ಸರ್
ಇದೇನು? ಆ ಹಿಂಗೆ ನಾನು ಮನೆ ಹತ್ತಿತ್ತು ರಶೀದ್ ಮಾಡ್ತೆ ಬಿದ್ಯಾ ನೀನು? ಅಲ್ಲೇ ಉಳಿ, ಅಲ್ಲೇ ಉಳಿ, ಬತ್ ಬರೋಕ್ ಹೋಗ್ಬೇಡ. ಹತ್ತ ಸಾಹಿತ್ಯ ಬಿದ್ಯಾ.
ಸರ್
ಇದ್ರ ಎದೆಲಿ ಐಪೋಡ್ ಹಾಕಿರೇನು? ಹಾಡೆಲ್ಲ ಹೇಳ್ತಿದೆ ಅದಿ. ನಿಲ್ ಮತ್ತೊಂದ್ಸಲ ಚೆಕ್ ಮಾಡ್ತೆ, ಮಾತಾಡಿ. ಹಾ, ಹಂಗ ಮ್ಯೂಸಿಕ್ ಕೊಟ್ಟಾಗಲ್ಲ ಕಣ್ಣು ತೆಗ ಮನ್ಸು ಬರಲ್ಲ, ಇದು ತೆಗಕ್ಕೂ ಮನ್ಸು ಬರೋದಿಲ್ಲ. ಹಿಂಗ ಇಟ್ಕೊಂಡು ಉಳಿಬೇಕಾಗ್ತಿದ್ದು ನಿನ್.
ಸರ್ ನೀವೇನ್ ಸರ್, ನೀವು ಒಂದು ಏನ್ ಸರಿ ಇಟ್ಟಂಗೆ ಮಾಡ್ತೀರಾ, ಇನ್ನೊಂದ್ಸರಿ ತಕೊಂಡಂಗೆ ಮಾಡ್ತೀರಾ?
ಹಂಗೆ ನಮ್ದು ಟ್ಯಾಬ್ಲೆಟು ಇಂಜೆಕ್ಷನ್ ಎಂತದು ಇಲ್ಲ, ಖಾಲಿ 12 ಸಲ ಹಿಂಗಿಟ್ಟು ಸಾಕು ಕಮ್ಮಿನೇ.
ಓ,
ಅದಕ್ಕೆ ಹೇಳೋದಲ್ಲ ಅಮೇರಿಕನ್ ಡಾಕ್ಟರ್ ಹೇಳಿ.
12 ಸರ ಇಟ್ಟಿಟ್ಟು ತಕಂತೀರಾ?
ಹಾ,
ಶಿವ ಶಿವ, 12 ಸರ ಇಟ್ಟು ತೆಗೆತ್ತಿಗೆ ಅದ್ರ ಪರಿಸ್ಥಿತಿ ಏನಾಗಿರುತ್ತೆ ಸರ್?
ಅದಕ್ಕೆ ಇದೆ ಗಮಟೆಗೆ ಸುತ್ತ ಬಂದದ.
ಸರಿ ಬಿಡಿ, ನೀವು ಇನ್ನೊಂದ್ಸರಿ ಇಟ್ಟು ತೆಗೆದ್ರೆ ಮುಗೀತು, ಅದಕ್ಕೆ ಬ್ಯಾಂಡೇಜ್ ಸುತ್ತಂಗೆ ಆಗತ್ತೆ.
ಆಯ್ತಾಯ್ತು, ನೀ ಬಂದದೆ ಕಲ.
ಸರ್ ನಿಜ ಹೇಳಿ, ನೀವು ಡಾಕ್ಟ್ರ್ ಹೌದು ಅಲ್ವೋ?
ಇಲ್ಲ, ಕಪ್ಪಡ ಸಳ ಬಂದನು. ಇಟ್ಟೆಲ್ಲ ಚೊಕ್ಕ ಮಾಡ್ಕೊ ಜೀವ ಎಲ್ಲ ತರ್ಗುಡ ಕಮ್ಮಿ ಮಾಡಿದ್ರು ನೀವು ಡಾಕ್ಟ್ರು ಕೇಳ್ತಿದ್ದಿದ್ದು.
ಅಲ್ಲ ಸರ್, ಮತ್ತೆ ನೀವು ಚೆಕ್ ಮಾಡಿದ್ರೆ ನನ್ಗೆ ಏನೈತಿ ರೋಗ ಅಂತ ಹೇಳೇ ಇಲ್ಲ.
ಅದೆಲ್ಲ ನಿಂಗೆ ಹೊಟ್ಟೆಲ್ ಕುನ್ನೀತು, ಕುನ್ನಿ ಮರಿ ಪಕ್ಕಿ ಕುನ್ನೀತು ಒಳಗೆ ಎಲ್ಲಿತ್ತಿದು.
ಅಮ್ಮ ಸರ್, ನಾನೇನು ತಪ್ಪೇ ಮಾಡಿಲ್ಲ, ನಾನು ರಾತ್ರಿನೇ ನೋಡಿಲ್ಲ ಅಂತಂದ್ರೆ ನನ್ನ ಹೊಟ್ಟೆಯಲ್ಲಿ ಕುನ್ನಿನ, ನನ್ನ ಹೊಟ್ಟೆಲಿ ಕುನ್ನಿ ಅಲ್ಲ ನೀನು ಬಾಯಾಗ ರೀ.
ಆ
ನಂದೇನು
ಮಾತ್ರ ಮುಂದ್ ಬಾ, ನೀ ಇಚ್ಚಿ ಬರ, ಇಚ್ಚಿ ಬಂದ್ಕ ಮಾತಾಡು.
ಸರ್, ನೀವೇನ್ರಿ ಇನ್ನೂ ನನ್ನ ಮದ್ವೆನೇ ಆಗಿಲ್ಲ
ಸಾಹಿತ್ಯರು ಬೇವರ್ಸಿಗಟ್ಟಿಗಳು ಮಾತಾಡೋದಿಲ್ಲ. ಆ ಮೇಣ ಒಬ್ಬ ಸಾಹಿತ್ಯ.
ಡಾಕ್ಟರ್, ನನ್ನಿನ್ನು ಮದ್ವೆನೇ ಆಗಿಲ್ಲ, ಆಗ್ಲಿ ಒಂದು ಕುನ್ನಿನ ತಾಯಿ ಮಾಡ್ತೀರಲ್ಲ ನೀವು ನನ್ನ.
ಓ ಆ ಅದೇನ್ ಮಾಡಾಗೋದಿಲ್ಲ. ನೀ ಅಂತ ಇಂತ ಮಾಂಸ ತಿಂದೆ, ಕುನ್ನಿ ಮಾಂಸ ಕೊಟ್ಟಿರೋದು, ಅದಕ್ಕೆ ನಿಂಗೆ ಹಂಗಾಯ್ತು.
ವಾ
ಅದಕ್ಕೆ ನಿಂಗೆ ಏನ್ ಮಾಡುದಲ್ಲ, ಮತ್ತೊಂದ್ಸಲ ಚೆಕ್ ಮಾಡಿದ್ರೆ ಕುನ್ನೆಲ್ಲ ಉಕ್ಕ ಮಗು ಹತ್ತಿದ್ದದು. ಅದ್ಕೆ ಹೇಳದಲ್ಲ ಅಮೆರಿಕನ್ ಡಾಕ್ಟರ್ ಹೇಳಿ.
ಸರ್, ನೀವು ಚೆಕ್ ಮಾಡಿದ್ರೆ ಬರೀ ಮಗು ಆಗ್ಬಿಡುತ್ತಾ?
ಇಲ್ಲ, ಮಗು ತೆಗಿತೆ ಕಡೆಗೆ. ಹೀಗೆ ಅದೀಗ ಮ್ಯಾನ್ ಮೆಟ್ಲು ಮೇಲೆ ತಿಳ್ಕೊ ಬಂದಿದೆ ಅಂತ ಕೇಳು.
ಎಂತಕ್ಕೆ?
ಸ್ಟೈಲ್ ಹುಡುಕಲ್ಲ ನಾನು, ನಿನ್ನಂಗೆ ಹಿಂಗ್ ನುಲಕಲ್ಲ ನಾನು. ಬಂದದ್ದು ಅಲ್ಲಿ ಮ್ಯಾನೆ ನಮ್ಮನೆ ಕೂಡೆ ಒಬ್ರು ಬಂದಿದ್ರು.
ನಾನು ನುಲ್ಕಲ್ಲ. ಯಾರು?